ಅದಕ್ಕೆ ಅಂತರೋ ಓತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮಿಗೆ ಬೆಂಕಿ ಹಚ್ಚುದು ಬಿಡುತ್ತಾದ ಓತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮಿಗೆ ಬೆಂಕಿ ಹಚ್ಚುದು ಬಿಡುತ್ತ ಕಾಟೆವಾಡಿ ಕುದುರೆಯಾದನ ಕತ್ತಿಗೆ ಕಳ್ಳಿ ಬೆಳಿ ಹತ್ತಿ ಕಳ ಮೈಸಿದರ ಕಾಟೆವಾಡಿ ಕುದುರೆಯಾದನೋ ಪ್ಯಾಟಿಯ ಎದ್ದಾಗ ಬಯಲು ಕಡೆಗೆ ಹೋದರ ಜಾತಿಯ ನಾಯಿ ಅದಕ ಅಂತಾರೆ ಅಂತರ್ಯನು ಓತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮೀಗಿ ಬೆಂಕಿ ಹಚ್ಚುದು ಬಿಡುತ್ತಾದನೋ ಓತಿಯ ಕೈಯಾಗ ಕೊಳ್ಳಿಯ ಕೊಟ್ಟರ ಬಣಮಿಗೆ ಬೆಂಕಿ ಹಚ್ಚುದು ಬಿಡುತ್ತಾದನೋ काटे वाढी कदर्यादना की कडिबेडी अति कळ काटे काटेवाडी किती नंदरा जीव उलता दे ಕಟ್ಟಿಗೆ ಕಲ್ಲಿ ವೇಳಿ ಅತ್ತಿ ಕಾಳ ಮೈಸೂರ ಕಾಟೆವಾಡಿ ಕುದುರೆಯಾದ ಕಟ್ಟಿಗೆ ಕಲ್ಲಿ ವೇಳಿ ಅತ್ತಿ ಕಾಲ ಮೈಸೂರ ಕಾಟೆವಾಡಿ ಕುದುರೆಯಾದ ಹಂದಿಯು ಬಂದು ಅಂಬಾರಿ ಹೊಲ್ತಾರ ಆನಿಯ ಚಾ ಜಾದಕ ಬರ್ತಾ ದೇನೋ ಅಮ್ಮ ಆನಿಯ ಚಹಾ ಮೈಸಿದ್ರ ಕಾಟೆವಾಡಿ ವಾಡಿ ಯಾವುದೇ ತನೋ ಕತ್ತಿಗೆ ಕಳ್ಳಿ ಬೆಳಿ ಅತ್ತಿಗಳ ಮೈಸಿದ್ರ ಕಾಟೆವಾಡಿ ವಾಡಿ ಯಾವುದೇ ತನೋ ಹಂದಿಯು ಬಂದು ಅಂಬಾರಿ ಹೊತ್ತರ ಅನಿಯ ಚದ್ಕ ಬರ್ತದೇನು ಗಾವಿಗೆ ಎಂದರೆ ಬೀಳ್ತದೆನೋ ಅಲ್ಲಿ ಹವರಣಿ ತಂದು ಹಾವಿಗೆ ಹೋಲಿಸಿದ್ರ ಗಾವಿಗೆ ಎಂದರೆ ಬೀಳ್ತದೆನೋ ಏನಿಗೆ ನೆಪ್ಪಳಬೇಕ ಬಿಟ್ಟಾರ ಪೈಲ್ವಾನಾದ ಕಾಪ್ತಾರೆನೋ ಪೈಲ್ವಾನಾದ ಕಾಪ್ತಾರೆನೋ ಕತ್ತಿಗೆ ಕಲ್ಲಿ ಬೇಳಿ ಅಕ್ಕಿ ಕಾಳ ಮೈಸಿದ್ರ ಕಾಟೆ ಮಾಡಿ ಪುದರಿ ಯಾದೆರ ಪೇಸವಾಡಿ ಕುದುರಿ ಆದನ ಸೈನ್ಯ ಇಲ್ಲದಾಗ ಸ್ವಡದರ ಸ್ವಂತ ಸೂರವನ ಅಂತಾರೆನೋ ಸೈನ್ಯ ಇಲ್ಲದಾಗ ಸ್ವಡ್ಡ ಹೊಡದಾರ ಸ್ವಂತ ಸೂರವನ ಅಂತಾರೆನೋ ಅವನಿಗೆ ಸ್ವಂತ ಸೂರವನ ಅಂತಾರೆನೋ ಪದ ಮುರುದು ನಂದೇ ಅಂದವನಿಗೆ ಸಾಹಿತ್ಯದ ಸರದಾರ ಅಂತಾರೆನೋ ಮಂದಿಯ ಪದ ಮುರುದು ನಂದೇ ಅಂದವನಿಗೆ ಸಾಹಿತ್ಯದ ಸರದಾರ ಅಂತಾರೆನೋ ಬಂದಿತೇನೋ ಏ ಸುದ್ದಾದ ಬೀಳ ಪಲ್ಕ ಬಂದಿತೇನೋ ಏ ಇದ್ದಲ್ಲಿ ಹಾಲಿನೊಳಗ ಎದ್ದು ತಗದರ ಸುದ್ದಾದ ಬೀಳು ಪಲ್ಕ ಬರ್ತಾ ತಮ್ಮ ಸುದ್ದಾದ ಬೀಳ ಪಲ್ಕ ಬರ್ತಾ ಇಂತೂ ಬಿಡುತ್ತಾವೇನೋ ಬುದ್ಧಿಗೆ ಅಡಿಗೆ ತಿದ್ದಿ ಹೇಳಿದರ ಅಲ್ಲಿ ಮಾಡುವುದು ಹಿಂತ ಬಿಡುತ್ತಾವೇನು ಎಡಿಗೆಯೂ ಮನುಷ್ಯ ಪರಮಾಗ ಬಿಟ್ಟಾರ ಪೈಲ್ವಾನಾದ ಕಾಣ್ತಾರೆನ ಪೈಲ್ವಾನಾದ ಕಾಣ್ತಾರೆನೋ ಕತ್ತಿಗೆ ಕಳ್ಳಿ ಬೆಳಿ ಎತ್ತಿಕಾಳ ಮೈಸೂರ ಕಾಟೆವಾಡಿ ಕುದುರೆ ಆದಿತ್ಯರ ಕತ್ತಿಗೆ ಕಳ್ಳಿ ಬೆಳಿ ಎತ್ತಿಕಾಳ ಮೈಸೂರ ಕಾಟೆವಾ ಸುಳ್ಳಾದನೋ ನಮ್ಮ ಭಾವನೆ ಸುದ್ದಿ ಅಂದ್ರೆ ಭಾಗ್ಯಾರ್ ಬಲ್ಲವರು ಹೇಳಿದು ಸುಳ್ಳಾದೇನೋ ಹಿಂಗ ಬಲ್ಲವರು ಹೇಳಿದು ಸುಳ್ಳಾದೇನೋ ಈ ಸುರಗಳ್ಳಿ ಚೆನ್ನ ಬಸುನ ಸಾರ ಸತ್ಯದ ಧಾರಿಯ ತೋಷದೆನೋ ಸುರಗಳ್ಳಿ ಚೆನ್ನ ಬಸುನ ಸಾಹಿತ್ಯ ಸಾರ ಸತ್ಯದ ಸನ್ಮಾರ್ಗ ತೋಷಾದೆನೋ ಏಡಿಗೆ ನುಷಿ ಪಳದಾಗ ಬಿಟ್ಟಾರ ಪೈಲ್ವಾನಾದ ಕಾಂತಾರೆನೋ ಪೈಲ್ವಾನಾದ ಕಾಂತಾರೆನೋ ಕತ್ತಿಗೆ ಕಲ್ಲಿ ಬೆಳಿ ಅತಿಗಳ ಮೈಸಿದ್ರ ಕಾಟೆವಾಡಿ ಕುದುರೆ ಆದಿತ್ಯರ ಕತ್ತಿಗೆ ಕಳ್ಳಿ ಬೆಳಿ and he